Hello friends, welcome back to my channel Lekha Priya's Multipurpose channel. ಇವತ್ತಿನ ವ್ಲಾಗಲ್ಲಿ ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಪ್ರತಿಯೊಬ್ಬರಿಗೂ ಆ ಭಗವಂತ ಒಳ್ಳೇದು ಮಾಡಲಿ. ಸಿಹಿ ಕಹಿಯನ್ನು ಎಲ್ಲ ಈಕ್ವಲ್ ಆಗಿ ನಾವು ಎದುರಿಸುವಂತಹ, ರುಚಿಸುವಂತಹ, ಫೇಸ್ ಮಾಡುವಂತಹ, ಅದನ್ನು ದಾಟುವಂತಹ ಶಕ್ತಿ ಪ್ರತಿಯೊಬ್ಬರಿಗೂ ಕೊಡಲಿ ಅಂತ ಈ ಹಬ್ಬದ ಸಂಕೇತ. ಅದರಂತೆ ನಾವು ಕೂಡ ಬಾಳಿ ಬದುಕೋಣ ಅಂತ ಕೇಳ್ತಾ ಇದ್ದೀನಿ. ಆ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮ ಜೊತೆಲಿ ಒಂದು ಒಳ್ಳೆ ಫೇಸ್ ಪ್ಯಾಕ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ, which is very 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 beneficiary, useful. ನಾನು ಸ್ಯಾರಿ ತೋರಿಸ್ತಾ ಇದ್ದೀನಿ. ಇದು ನಮ್ಮ ಮಮ್ಮಿ ಸ್ಯಾರಿ. ಸ್ಯಾರಿ ವ್ಲಾಗ್ಸಲ್ಲಿ ಈ ಸ್ಯಾರಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೆ. ಮಿಕ್ಸ್ ಆ್ಯಂಡ್ ಮ್ಯಾಚ್ ಬ್ಲೌಸ್ ಹಾಕ್ಕೊಂಡಿದ್ದೀನಿ. ಈ ಬ್ಲೌಸ್ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನಾನು ಇನ್ the coming episodes. ಇದು silk sari, light colour sari, ತುಂಬ ಯೂನಿಕ್ ಆಗಿರುವಂಥ ಸ್ಯಾರಿ. ನನಗಂತೂ ತುಂಬಾ ಇಷ್ಟ. Yes, coming to the video, black buttas ತೋರಿಸ್ತಾ ಇದ್ದೀನಿ ನಿಮಗೆ. ಸ್ವಲ್ಪ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಪ್ಲೀಸ್ don't mind. ನೋಡಿ ಪಲ್ಲು, ನೋಡಿ ಪಲ್ಲು ಕೂಡ ತುಂಬ ಚೆನ್ನಾಗಿದೆ, contrast pallu. So mix and match blouse match ಆಗ್ತಾ ಇದೆ ಇದಕ್ಕೆ, because ಬ್ಲೌಸಲ್ಲಿ ಸ್ಯಾರಿ ಕಲರ್ ಹಾಗೂ ಪಲ್ಲು ಕಲರ್ ಎರಡೂ ಇರೋದ್ರಿಂದ so it can be very match ಆಗ್ತಾ ಇದೆ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರುವಂತಹ ಈ ಒಂದು ಫೇಸ್ ಪ್ಯಾಕ್ ಮುಖಕ್ಕೆ ತುಂಬ ಒಳ್ಳೆ ಪ್ರಾಪರ್ಟಿ ಕೊಡುತ್ತೆ, ಬೆನಿಫಿಟ್ ಕೊಡುತ್ತೆ. ಸನ್ ಟ್ಯಾನ್ ಆಗಿದ್ರೂ ಕೂಡ ಅದು ದೂರ ಮಾಡುತ್ತೆ. ನೀವು ಒಂದು ಸರಿ ಯೂಸ್ ಮಾಡಿ ನೋಡಿ. ಹಾಗಾದರೆ ಬನ್ನಿ ಯಾವ ರೀತಿ ಮಾಡ್ಕೋಬೇಕು. ಈ ಒಂದು ಫೇಸ್ ಪ್ಯಾಕ್ ಮಾಡ್ಕೊಳ್ಳೋದಕ್ಕೆ ನಾನು ಬಾಯ್ಲ್ಡ್ ಪೊಟ್ಯಾಟೊ, ಅಂದರೆ ಬೇಯಿಸ್ಕೊಂಡಿರುವಂತಹ ಪೊಟ್ಯಾಟೋಲ್ಲಿ ಒಂದು ಕಾಲು ಭಾಗದಷ್ಟು ತೆಗೆದುಕೊಂಡಿದ್ದೀನಿ. ಅದನ್ನ ಮ್ಯಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಹಸಿ ಹಾಲನ್ನ ಹಾಕ್ಕೊಂಡಿದ್ದೀನಿ. ಹಸಿ ಹಾಲು ಬೆಳಗ್ಗೆ ನೀವು ಹಾಲು ಕಾಯಿಸ್ಬೇಕಾದ್ರೆ ನೀವು ಸ್ವಲ್ಪ ಅದರಲ್ಲಿ ಒಂದು 3ರಿಂದ 4 ಸ್ಪೂನಷ್ಟು ಎತ್ತಿಟ್ಕೊಂಡ್ಬಿಟ್ಟು ಸಿಗುತ್ತೆ ನಿಮಗೆ. ಎಸ್ ನೋಡಿ, ಈಗ ಇದಕ್ಕೆ ನಾನು ರೋಸ್ ವಾಟರ್ ಹಾಕ್ಕೊಳ್ತಾ ಇದ್ದೀನಿ. ರೋಸ್ ವಾಟರ್ ಒಂದು 2 ಸ್ಪೂನ್ಸ್ ಆಫ್ ರೋಸ್ ವಾಟರ್ ಇದಕ್ಕೆ. ನೋಡಿ ಫ್ರೆಂಡ್ಸ್, ನಾನು ಹೇಳ್ತಾ ಇದ್ದೀನಿ, ಇದು ತುಂಬಾ ಒಳ್ಳೆ ಕೆಲಸ ಮಾಡುತ್ತೆ. ಮುಖದ ಮೇಲೆ ಇರುವಂಥ ಕಪ್ಪು ಕಲೆಗಳು ಓಪನ್ ಮಾಡೋಕ್ಕೆ ಬರ್ತಾ ಇಲ್ವಲ್ಲಪ್ಪ. ಈ ರೋಸ್ ವಾಟರ್ ಹಾಕ್ಕೊಳ್ತಾ ಇದ್ದೀನಿ. ರೋಸ್ ವಾಟರ್ ಒಂದು 1 ಸ್ಪೂನ್, 2 ಸ್ಪೂನ್, ಒಂದು 2.5 ಸ್ಪೂನ್. ಓಕೆ ಫ್ರೆಂಡ್ಸ್, ಈಗ ನಾನು ಇದನ್ನ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ ಕೈಯಿಂದಾನೆ. ಏನು ನಾನು ಮಾಡ್ಕೊಳ್ತಾ ಇದ್ದೀನಿ ಫೇಸ್ ಪ್ಯಾಕ್, ಇದರ ಒಂದು ಬೆನಿಫಿಟ್ಸ್ ನಾನು ಹೇಳ್ತಾ ಹೋಗ್ತೀನಿ ನಿಮಗೆ. ಅಪ್ಲೈ ಮಾಡ್ಕೋತಾ ಮಾಡ್ಕೋತಾ ಪ್ಲೀಸ್ ಸ್ಕಿಪ್ ಮಾಡದೆ ನೀವು ಇದನ್ನ ನೋಡಬೇಕು ಅಷ್ಟೇ. ಮುಖದ ಮೇಲಿರುವಂತಹ ಕಪ್ಪು ಕಲೆಗಳು, ಸನ್ ಟ್ಯಾನ್ ಆಗಿರ್ಬೋದು, ಎಲ್ಲದನ್ನ ದೂರ ಮಾಡುತ್ತೆ.
ಏಜಿಂಗ್ ಸೈನ್ಸ್ ಏನಿರುತ್ತಲ್ಲ, ಅದು ಕೂಡ ದೂರ ಮಾಡುತ್ತೆ. ಹಬ್ಬಗಳಲ್ಲಿ, ಫಂಕ್ಷನ್ಸ್ಗಳಿಗೆ ಇದನ್ನ ಹಚ್ಕೊಂಡು ಬೆಳಗ್ಗೆ ಒಂದು 10 ನಿಮಿಷ ಬಿಟ್ಕೊಂಡು ವಾಶ್ ಮಾಡಿಕೊಂಡು ನೀವು ಜಸ್ಟ್ ಒಳ್ಳೆ ಗೋಲ್ಡನ್ ಫೇಶಿಯಲ್ ಏನು ಮಾಡ್ತೀವಲ್ಲ, ಆ ಒಂದು ಲುಕ್ ಕೊಟ್ಬಿಡುತ್ತೆ. ಸೊ ಇದನ್ನ ನಾನೀಗ ಅಪ್ಲೈ ಮಾಡ್ಕೋತೀನಿ. ಇಷ್ಟೇ, ಒಂದೇ ಮೂರೇ ಮೂರು ವಸ್ತುಗಳಿಂದ ನನ್ನ ಪ್ಯಾಕ್ ರೆಡಿ ಆಯಿತು. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಂಡು ಬರೋಣ. Hello friends, happy Ugadi. ಇವತ್ತು ಯುಗಾದಿ ಹಬ್ಬ. ಇವತ್ತಿನ ದಿನನೇ ನಾನು ಇದನ್ನ ಫೇಶಿಯಲ್ ಮಾಡ್ಕೊಂಡು ಹಚ್ಕೋತಾ ಇದ್ದೀನಿ, because ನನಗೆ ಹಬ್ಬದ ಲುಕ್ ಸಿಗಬೇಕು ಫೇಸ್ಗೆ ಅಂತ. ಫೇಸ್ನ ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಈಗ ಹಚ್ಕೋತೀನಿ. ತುಂಬ ಒಳ್ಳೆ ಬೆನಿಫಿಟ್ ಕೊಡುವಂತಹ ಫೇಸ್ ಪ್ಯಾಕ್. ಈಗ ನಾನು ಇದನ್ನ ಲೇಪನ ಮಾಡ್ಕೋತಾ ಮಾಡ್ಕೋತಾ ಇದ್ರ ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ. ವಿತೌಟ್ ಸ್ಕಿಪ್ಪಿಂಗ್ the video, ಕಂಪ್ಲೀಟಾಗಿ ನೋಡಿ, ಇದರ ಬೆನಿಫಿಟ್ಸ್ನ ನೀವು ತಿಳ್ಕೊಳ್ಳಿ. ಇದನ್ನ ಕೂಡ ನೀವು ಟ್ರೈ ಮಾಡಿ. ಪೊಟ್ಯಾಟೊ ಅಂದರೆ ಬೇಯಿಸ್ಕೊಂಡಿರುವಂತಹ ಪೊಟ್ಯಾಟೊದಲ್ಲಿ ಇರುವಂತಹ ಬ್ಲೀಚಿಂಗ್ ಪ್ರಾಪರ್ಟಿ ಮುಖಕ್ಕೆ ಇನ್ಸ್ಟೆಂಟ್ ಆಗಿರುವಂತಹ ವೈಟ್ನೆಸ್ ಕೊಡುತ್ತೆ. ಪಿಗ್ಮೆಂಟೇಷನ್, ಹೈಪರ್ ಪಿಗ್ಮೆಂಟೇಷನ್ ಇದ್ರೂ ಕೂಡ ದೂರ ಮಾಡುತ್ತೆ. ಅಂದರೆ ಭಂಗು, ಕರಿ ಸಿಬ್ಬು ಅಂತಾರಲ್ಲ ಅದು, ಸನ್ಟ್ಯಾನ್ ಆಗಿದ್ರೂ ಕೂಡ ದೂರ ಆಗುತ್ತೆ. ಬ್ಲ್ಯಾಕ್ ಸ್ಪಾಟ್ಸ್ ಇದ್ರೂ ಕೂಡ ಅದನ್ನು ಕೂಡ ದೂರ ಮಾಡುತ್ತೆ ನಮ್ಮ ಈ ಪೊಟ್ಯಾಟೊ. ಸೊ ಇದ್ರಲ್ಲಿ ನಾವು ರಾ ಮಿಲ್ಕ್ ಕೂಡ ಹಾಕ್ಕೊಂಡಿದ್ದೀವಿ. ಅದು ಕ್ಲೆನ್ಸಿಂಗ್ ಪ್ರಾಪರ್ಟಿ ಕೊಡುತ್ತೆ and rose water moisturising property ಕೂಡ ಕೊಡುತ್ತೆ. ನಾವು ಹಾಕೊಂಡಿರುವಂತಹ ಈ ಮೂರು ವಸ್ತುಗಳ ಮಿಶ್ರಣದ ಒಂದು benefits just imagine. Skin whitening ಮಾಡೋದಲ್ಲದೆ, ಸ್ಕಿನ್ನಿಗೆ moisturising property ಕೊಡೋದಲ್ಲದೆ, dark spots, ageing science ಎಲ್ಲ ದೂರ ಮಾಡುತ್ತೆ, ಸುಕ್ಕುಗಳನ್ನು ಕೂಡ ದೂರ ಮಾಡುತ್ತೆ. ಸನ್ ಟ್ಯಾನ್, ಈಗ ಬಿಸಿಲು ತುಂಬ ಇದೆ, ಸನ್ ಟ್ಯಾನ್ ಕೂಡ ದೂರ ಮಾಡುತ್ತೆ. ಇದನ್ನ ಹಚ್ಕೊಂಡು ಇನ್ಸ್ಟೆಂಟ್ ಆಗಿರುವಂತಹ ಗ್ಲೋ ಪಡ್ಕೊಂಡು, ವೈಟ್ನೆಸ್ ಪಡ್ಕೊಂಡು ಮುಖಕ್ಕೆ ನೀವು ಆರಾಮಾಗಿ ಫಂಕ್ಷನ್ಸ್ ಕೂಡ ನೀವು ಅಟೆಂಡ್ ಮಾಡ್ಬೋದು. ಬ್ಯೂಟಿ ಪಾರ್ಲರ್ ಫೇಶಿಯಲ್ ಅವಶ್ಯಕತೆ ಇಲ್ಲ.
ನಾನು ಯಾವ ರೀತಿ ಇದನ್ನ ಅಪ್ಲೈ ಮಾಡ್ಕೊಂಡೆ ಅಂತ ಇದು ಬೆನಿಫಿಟ್ಸ್ ಕೂಡ ನೀವು ಕೇಳಿಸ್ಕೊಂಡ್ರಿ. ಇದು ಅಪ್ಲೈ ಮಾಡ್ಕೊಂಡಿದ್ದೀನಿ, ಲೈಟಾಗಿ ಮಸಾಜ್ ಕೂಡ ಮಾಡ್ಕೊಂಡಿದ್ದನ್ನು ನೀವು ನೋಡಿದ್ರಿ. ಒಂದು 10 ನಿಮಿಷಗಳ ಕಾಲ ಬಿಟ್ಟು ನಾರ್ಮಲ್ ವಾಟರಲ್ಲಿ ಫೇಸ್ ವಾಶ್ ಮಾಡ್ಕೊಂಡ್ಬಿಟ್ರೆ ರಿಜುವಿನೇಟ್ ಆ್ಯಂಡ್ ಇನ್ಸ್ಟೆಂಟ್ ಆಗಿರುವಂತಹ ಗ್ಲೋ ನಿಮ್ಮದಾಗುತ್ತೆ. ವಾರಕ್ಕೆ ಒಂದು ಸಾರಿ ಇದನ್ನ ನೀವು ಯೂಸ್ ಮಾಡಿ ರೆಗ್ಯುಲರ್ ಆಗಿ ನೋಡಿ, ನಿಮ್ಮ ಸ್ಕಿನ್ ಯಾವ ರೀತಿ ಫಳ ಫಳ ಅಂತ ಅನ್ನತ್ತೆ. ಹಾಗೂ ಏಜಿಂಗ್ ಸೈನ್ಸ್, ಕಪ್ಪು ಕಲೆಗಳು, ಕಪ್ಪು ಮಚ್ಚೆಗಳು, ಸುಕ್ಕುಗಳು, ಇಷ್ಟೊತ್ತು ನೀವು ಕೇಳಿಸ್ಕೊಂಡ್ರೆ ಪ್ರತಿಯೊಂದು ಕೂಡ ನೀವು ದೂರ ಮಾಡ್ಕೋಬೋದು, ಮುಪ್ಪನ್ನ ನೀವು ದೂರ ಮಾಡ್ಕೊಂಬಿಡ್ಬೋದು. ಸೊ 10 ಮಿನಿಟ್ಸ್ ಆದ ನಂತರ ಇದರ ಒಂದು ರಿಸಲ್ಟ್ ಏನಾಗಿದೆ ಅಂತ ತೋರಿಸ್ಕೊಡ್ತೀನಿ. Don't forget to subscribe my channel. This is Lekha Priya's Multipurpose channel. Keep on watching. Friends, ನಾನು ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ. ಲಿಟ್ರಲಿ ನನಗೆ ಇನ್ಸ್ಟೆಂಟ್ ಆಗಿರುವಂಥ ರಿಸಲ್ಟ್ ಸಿಕ್ಕಿದೆ ನೋಡಿ. ವಾಟ್ ಬಾ?
ಹೇರ್ बोली तू.
ರಿಸಲ್ಟ್ ಸಿಕ್ಕಿದೆ.
ಇನ್ಸ್ಟೆಂಟ್ ಹೇರ್ ರಿಸಲ್ಟ್ಸ್ बोली तू.
ಇನ್ಸ್ಟೆಂಟ್ ಆಗಿರೋ.
देख भाजा बोलता.
ಸಾರಿ, ಸ್ವಲ್ಪ ಡಿಸ್ಟ್ರಾಕ್ಟ್ ಆಯಿತು. ಅಶ್ವಿನ ಮಾತಾಡ್ಸ್ದೆ. ಸೊ ಎಸ್, ಸ್ಟಿಕ್ಕರ್ ಇಟ್ಕೊಂಡೆ ನೋಡಿ. ಇನ್ನೇನು ಇಲ್ಲ, ಏನು ಹಚ್ಕೊಳ್ಳದೆ ಇದ್ರೂ ಚಿಂತೆ ಇಲ್ಲ ಫೇಸ್ಗೆ. ಮತ್ತು ಮೇಕಪ್ ಅದು ಇದು ಲಿಪ್ಸ್ಟಿಕ್ ಹಚ್ಕೊಂಡು ಸ್ಟಿಕ್ಕರ್ ಇಟ್ಕೊಂಡು ಲೈಟಾಗಿ ಕಾಜಲ್ ಹಚ್ಕೊಂಡ್ಬಿಟ್ರೆ ಮುಗಿದು ಹೋಯಿತು. ನಿಮ್ಮ ಫೇಸ್ ತುಂಬ ಗ್ಲೋಯಿಯಾಗಿ ಕಾಣುತ್ತೆ ನೋಡಿ. ನಿಮಗೆ ನಿಮ್ಮ ಮುಂದೆನೇ ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಟಕ್ 10 ಮಿನಿಟ್ಸಲ್ಲೇ ರಿಸಲ್ಟ್ ಸಿಕ್ಕೋಗಿದೆ ಅಲ್ವಾ?
ಸೊ ಇದನ್ನ ನೀವು ಕೂಡ ಮಾಡಿಕೊಂಡು ಹಚ್ಕೊಳ್ಳಿ. ಹಬ್ಬಕ್ಕೆ ಅಥವಾ ಫಂಕ್ಷನ್ಸ್, ಮದುವೆಗಳು, ಬರ್ತ್ಡೇ ಪಾರ್ಟೀಸ್ ಎಲ್ಲಾದರೂ ಹೋಗೋದಿದ್ರೆ ಈ ರೀತಿ ಮಾಡ್ಕೊಂಡು ಹಚ್ಕೊಂಡು 10 ಮಿನಿಟ್ಸ್ ಬಿಟ್ಟು ನೀವು ಹೊರಟ್ಬಿಟ್ರೆ ಬೆಸ್ಟ್ ಗ್ಲೋಯಿ ಆಗಿ ಕಾಣುತ್ತೆ, ಫೇಸ್ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ ನಿಮ್ಮ ಫೇಸ್. ಇವತ್ತು ಇದನ್ನು ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ ಒಳ್ಳೆಯದಾಗಲಿ. ಹ್ಯಾಪಿ ಯುಗಾದಿ. ಈ ಹೊಸ ವರ್ಷ ಎಲ್ಲರ ಬದುಕಲ್ಲಿ ಹರ್ಷ ತರಲಿ. ಬೇವು ಬೆಲ್ಲದ ರೀತಿ ನಮ್ಮ ಬದುಕಿನಲ್ಲಿ ಬರುವಂತಹ ಸಿಹಿ ಕಹಿಗಳನ್ನು ನಾವು ಸಮನಾಗಿ ಎದುರಿಸಿ ಅದನ್ನ ನಾವು ಪಾರಾಗೋಣ ಅಂತ ಹೇಳ್ತಾ ಇದ್ದೀನಿ. ಕಷ್ಟಗಳನ್ನು ಪಾರು ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ. ಸೊ ನೀವು ನೋಡಿದ್ರೆ ಎಷ್ಟು ಈಸಿಯಾಗಿ ಮಾಡ್ಕೊಂಡ್ಬಿಟ್ಟೆ ಈ ಒಂದು ಫೇಸ್ ಪ್ಯಾಕ್. ಮನೇಲಿ ಸಿಗುವಂತಹ ವಸ್ತುಗಳು ಕೇವಲ 3 ವಸ್ತುಗಳು ಮಾತ್ರ. ರೋಸ್ ವಾಟರ್ ಪ್ರತಿಯೊಬ್ಬರ ಮನೇಲಿ ಇದ್ದೇ ಇರುತ್ತೆ. ಸೊ ಇದನ್ನ ನೀವು ಹಚ್ಕೊಳ್ಳಿ ಹಾಗೂ ನಿಮ್ಮ ಏಜಿಂಗ್ ಸೈನ್ಸ್ ಏನೇ ಇದ್ರೂ ದೂರ ಮಾಡ್ಕೊಳ್ಳಿ, ಹಚ್ಕೊಂಡು ಫೇಸ್ಗೆ ಗ್ಲೋ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಈ ರೀತಿ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಇವತ್ತೇ ಇವತ್ತಿನ ಹಬ್ಬ, ಇವತ್ತೇ ಇದನ್ನ ಹಚ್ಕೊಂಡು 10 ನಿಮಿಷಗಳಲ್ಲಿ ನೀವು ಗ್ಲೋಯಿಂಗ್ ಸ್ಕಿನ್ ಪಡ್ಕೊಂಡು ರೆಡಿ ಆಗಿಬಿಡ್ಬೋದು. ಸಾಯಂಕಾಲಕ್ಕೆ ಚಂದ್ರದರ್ಶನ ಇದ್ದರೂ ಕೂಡ ಅದಕ್ಕೂ ರೆಡಿ ಆಗಿಬಿಡ್ಬೋದು. ಸೊ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. You all.